ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತಷ್ಟು ಸಾಕ್ಷ್ಯಗಳನ್ನು ಕೊಡಲಾಗ್ತಾ ಇದೆ. ಕೋರ್ಟಲ್ಲಿ ಸಾಕ್ಷ್ಯವನ್ನು ನುಡಿದಿದ್ದಾರೆ ಡ್ರೈವರ್ ಕಾರ್ತಿಕ್. ವಿಡಿಯೋ ಫೋಟೋ ಕುರಿತು ಈಗ ಕೋರ್ಟ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣರ ಮೊಬೈಲಿಂದ ವಿಡಿಯೋ ಸಿಕ್ಕಿತ್ತು ಅಂತ ಹೇಳಲಾಗಿದೆ. ಭವಾನಿ ರೇವಣ್ಣ ಅವರಿಗೆ ವಿಡಿಯೋ ಮತ್ತೆ ಫೋಟೋವನ್ನು ಕೂಡ ಈ ಹಿಂದೆ ನಾನು ಕಳುಹಿಸಿದ್ದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಹಂಗಾಗಿ ಹಾಸನದ ಮಾಜಿ ಸಂಸದರ ಪ್ರಕರಣಕ್ಕೆ ಸಿಗ್ತಾ ಇರುವಂಥ ಮೇಜರ್ ಟ್ವಿಸ್ಟ್. ಸೊ ಹಂಗಾಗಿ ಪ್ರಜ್ವಲ್ ರೇವಣ್ಣ ಅಣ್ಣ ಅವರಿಗೆ ಅಂತೂ ಮತ್ತೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇರುತ್ತೆ ಇಲ್ಲಿ. ಸೊ ಕೋರ್ಟಲ್ಲಿ ಸಾಕ್ಷ್ಯ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಸೊ ಮುಂದಿನ ದಿನಮಾನಗಳಲ್ಲಿ ಬೇರೆ ರೀತಿಯ ತನಿಖೆ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದೆಲ್ಲ ವಿಡಿಯೋ ಇತ್ತು ಅಂತ ಒಪ್ಕೊಂಡಿದ್ದಾರೆ. ಅಂದರೆ ಈ ಡ್ರೈವರ್ ಏನಿದ್ದಾನಲ್ಲ, ಈ ಪ್ರಜ್ವಲ್ ರೇವಣ್ಣ ಅವರ ಮೊಬೈಲ್ ಪಾಸ್ವರ್ಡ್ ಕೂಡ ಈತನಿಗೆ ಗೊತ್ತಿತ್ತು. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಕೋರ್ಟಲ್ಲಿ ಸಾಕ್ಷ್ಯವನ್ನು ನುಡಿದಿದ್ದಾನೆ ಡ್ರೈವರ್ ಕಾರ್ತಿಕ್. ಇವತ್ತು ಜನಪ್ರತಿನಿಧಿ ವಿಶೇಷ ಕೋರ್ಟಲ್ಲಿ ಮತ್ತೆ ವಿಚಾರಣೆ ಆಗುತ್ತೆ. ಹಲವು ಸಾಕ್ಷ್ಯಗಳ ಹೇಳಿಕೆಯನ್ನು ಪಡೆಯುವಂಥ ಸಾಧ್ಯತೆ ಇರುತ್ತೆ. ಪ್ರಕರಣದಲ್ಲಿ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ ಪ್ರಜ್ವಲ್ ಅಣ್ಣಂದು. ಸೊ ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಂತೂ ಇದ್ದಾರೆ ಈಗ. ಸೊ ಈ ಹೇಳಿಕೆ ಆಧಾರದ ಮೇಲೆ ಮುಂದಿನ ತನಿಖೆ ಯಾವ ರೀತಿಯಾಗಿ ಇರುತ್ತೆ ಅಂತೇಳಿ 2009ರಿಂದ HD Revanna ಅವರ ಕಾರು ಡ್ರೈವರ್ ಆಗಿದೆ ಅಂತ ಹೇಳಿದ್ದಾರೆ. ಅಂದರೆ ಕಾರು ಡ್ರೈವರ್ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು. 2018ರಿಂದ ಪ್ರಜ್ವಲ್ ರೇವಣ್ಣರವರ ಕಾರ್ ಡ್ರೈವರ್ ಆಗಿ ಕೆಲಸವನ್ನು ಮಾಡಿದೆ. 9ರಿಂದ HD Revanna, 2018ರಿಂದ ಪ್ರಜ್ವಲ್ ರೇವಣ್ಣ, ಅಲ್ಲಿಂದ ಇವರ ಆತ್ಮೀಯತೆ. ಕಾರ್ ಡ್ರೈವರ್ ಅಂದರೆ ಎಲ್ಲ ಗೊತ್ತಿರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಈ ಸಾಕ್ಷಿಗಳನ್ನು ಆಧರಿಸಿ ಮತ್ತೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇರುತ್ತಾ ರೇವಣ್ಣ ಅವರಿಗೆ?
ಖಂಡಿತ ಕುಮಾರ್, ಯಾಕಂದ್ರೆ ಇದು ಈಗ ಟ್ರಯಲ್ ಹಂತದಲ್ಲಿರುವಾಗ ನ್ಯಾಯಾಧೀಶರ ಎದುರು ಏನು ಪೊಲೀಸರು ಕ್ರೋಢೀಕರಿಸಿದಂತಹ ಸಾಕ್ಷ್ಯಗಳು ಚಾರ್ಜ್ ಶೀಟ್ ಅಲ್ಲಿ ಏನು ಫೈಲ್ ಮಾಡಿರ್ತಾರೆ, ಸೊ ಅವರನ್ನ ಖುದ್ದಾಗಿ ನ್ಯಾಯಾಧೀಶರ ಎದುರು ಕರೆದು ಆ ಸಾಕ್ಷ್ಯಗಳನ್ನ ಕೂಡ ನುಡಿಬೇಕಾಗುತ್ತೆ. ಸದ್ಯ ಪ್ರಜ್ವಲ್ ರೇವಣ್ಣ ವಿರುದ್ಧ ಆತನ ಕಾರು ಚಾಲಕ ಕಾರ್ತಿಕ್ ಹಲವು ಹೇಳಿಕೆಯನ್ನ ಕೂಡ ನಿನ್ನೆ ಕೊಟ್ಟಿರುವಂತದ್ದು. ಸೊ ಇವತ್ತಿಗೆ ವಿಚಾರಣೆ ಮುಂದೂಡಿಕೆ ಮಾಡಿದ್ದಾರೆ. ಮಧ್ಯಾಹ್ನ ವಿಚಾರಣೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಬರುತ್ತೆ. ಈ ಸಂದರ್ಭದಲ್ಲಿ ದೂರುದಾರರಾಗಿರ್ಬೋದು, ಹಾಗೇನೆ ಕೆಲವರ ಹೇಳಿಕೆಗಳನ್ನ ಕೂಡ ನ್ಯಾಯಾಲಯ ದಾಖಲಿಸುವುದಕ್ಕೆ ಇವತ್ತು ಮಧ್ಯಾಹ್ನ ಸಮಯವನ್ನ ಕೂಡ ನಿಗದಿ ಮಾಡಿರುವಂತದ್ದು. ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಏನು ಕಾರು ಚಾಲಕ ನೀಡಿರುವಂತಹ ಹೇಳಿಕೆ ಏನಿದೆ ಅದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂತದ್ದು. ಯಾಕಂದ್ರೆ ಆ ಅಶ್ಲೀಲ ದೃಶ್ಯಾವಳಿ ಆಗಿರ್ಬೋದು, ಆ ಪ್ರಜ್ವಲ್ ರೇವಣ್ಣ ಅವರ ಮೊಬೈಲ್ ಅಲ್ಲಿ ಇದ್ದಂತಹ ವಿಡಿಯೋಗಳ ತುಣುಕಾಗಿರ್ಬೋದು, ಸಂಪೂರ್ಣವಾಗಿ ಕಾರು ಚಾಲಕನ ಅಂದ್ರೆ ಆತನ ಎದುರೇ ಕೆಲವೊಂದು ಘಟನೆಗಳು ನಡೆದಿರುವಂತದ್ದು, ಹಾಗೇನೆ ಆತ ಹೇಳಿರುವಂತಹ ಸಾಕ್ಷ್ಯಗಳು ಏನಿದೆ ಕೋರ್ಟ್ ಮುಂದೆ ಅದೊಂದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂತದ್ದು. ಸದ್ಯ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಯಾಕಂದ್ರೆ ಅವ್ರು ಬಹಳಷ್ಟು ಟ್ರೈ ಮಾಡ್ತಿದ್ದಾರೆ. ಅವರ ವಕೀಲರು ಅಂದ್ರೆ ಹೈಕೋರ್ಟ್ ಅಲ್ಲಿ ಕೂಡ ಜಾಮೀನ್ ಕೋರಿ ಅರ್ಜಿ ಸಲ್ಲಿಕೆ ಮಾಡಿದ್ರು, ಆಮೇಲೆ ಅಲ್ಲಿ ಕೂಡ ರಿಜೆಕ್ಟ್ ಆಗಿತ್ತು. ಅಂದ್ರೆ ಇದೊಂದು ಗಂಭೀರ ಪ್ರಕರಣ ಅಂತ ನ್ಯಾಯಾಧೀಶರ ಒಪಿನಿಯನ್ ಕೂಡ ಆಗಿರುವಂತದ್ದು. ಸದ್ಯ ನಿನ್ನೆ ಏನು ಪ್ರಜ್ವಲ್ ರೇವಣ್ಣ ಅವರ ಕಾರು ಚಾಲಕ ಕಾರ್ತಿಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದ್ರಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಮೊಬೈಲ್ ಅಲ್ಲಿ ಇದ್ದಂತಹ 2000 ವಿಡಿಯೋಗಳಾಗಿರ್ಬೋದು, ಅಶ್ಲೀಲ ಫೋಟೋ ಆಗಿರ್ಬೋದು, ಹಾಗೇನೆ 40ರಿಂದ 50 ವಿಡಿಯೋಗಳು, ಹಾಗೇನೆ ಬಹುತೇಕವಾಗಿ ಅಂದ್ರೆ ಲೆಕ್ಕಕ್ಕೆ ಸಿಗದಷ್ಟು ವಿಡಿಯೋಗಳು ಇರುವಂತಹ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು. ಅಷ್ಟು ಮಾತ್ರವಲ್ಲದೆ ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ ರೀತಿ ವೈರಲ್ ಆಗಿತ್ತು, ಅಷ್ಟು ಮಾತ್ರ ಪ್ರಜ್ವಲ್ ಕಾರು ಚಾಲಕನಾಗಿದ್ದಂತಹ ಕಾರ್ತಿಕ್ ಬಳಿ ಯಾವ ರೀತಿಯಾಗಿ ಅಂದ್ರೆ ಒಟ್ಟಿಗೆ ಅವರು ಇದ್ರು, ಸೊ ಅವರ ಪಾಸ್ವರ್ಡ್ ಹೇಗೆಲ್ಲ ತಿಳಿದಿತ್ತು, ಎಲ್ಲಾ ವಿಚಾರವನ್ನ ನ್ಯಾಯಾಧೀಶರ ಎದುರು ತಿಳಿಸಿರುವಂತದ್ದು. ಸೊ ಇದೆಲ್ಲ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಅವರ ಮುಂದಿನ ಭವಿಷ್ಯಕ್ಕೆ ಬಹಳಷ್ಟು ಸಂಕಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ನೂ ಕೂಡ ಅವ್ರಿಗೆ ಜಾಮೀನು ಸಿಗ್ತಾ ಇಲ್ಲ. ಅಷ್ಟು ಮಾತ್ರವಲ್ಲದೆ ಇವತ್ತು ದೂರುದಾರ ಏನಿದ್ದಾರೆ ಪ್ರತಿವಾದಿ ದೇವರಾಜೇಗೌಡ ಅವರ ಹೇಳಿಕೆಯನ್ನ ನ್ಯಾಯಾಧೀಶರು ತೆಗೆದುಕೊಳ್ತಾರೆ. ಸೊ ಅವರಿಗೆ ಯಾವ ರೀತಿಯಾಗಿ ವಿಡಿಯೋ ಸಿಕ್ತು, ಕಾರ್ತಿಕ್ ಅನ್ನೋನು ಯಾವ ರೀತಿ ದೇವರಾಜೇಗೌಡ ಅವರಿಗೆ ವಿಡಿಯೋ ಆಗಿರ್ಬೋದು, ಸಾಕ್ಷಿಯಾಗಿ ಫೋಟೋಗಳಾಗಿರ್ಬೋದು, ಪೆನ್ ಡ್ರೈವ್ ಅನ್ನ ಯಾವ ರೀತಿಯಾಗಿ ನೀಡಿದ್ರು, ಚುನಾವಣೆ ವೇಳೆ ಯಾವ ರೀತಿ ಇದು ಫೋಟೋ ವಿಡಿಯೋಗಳೆಲ್ಲ ವೈರಲ್ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಹೇಳಿಕೆಗಳನ್ನ ನ್ಯಾಯಾಧೀಶರ ಎದುರು ನೀಡ್ತಾರೆ. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಪ್ರಜ್ವಲ್ ರೇವಣ್ಣ ಅವರ ಮೇಲಿರುವಂತಹ ಆರೋಪ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಪೂರಕ ಸಾಕ್ಷ್ಯಗಳನ್ನ ಈಗಾಗಲೇ ಸಿಐಡಿ ಆಗಿರ್ಬೋದು, ಸಂಬಂಧಪಟ್ಟಂತಹ ಪೊಲೀಸರು ಚಾರ್ಜ್ ಶೀಟ್ ಮೂಲಕ ಫೈಲ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ರು. ಸದ್ಯ ನ್ಯಾಯದ ಎದುರು ಸಾಕ್ಷ್ಯಗಳನ್ನ ಹೇಳಿಕೆ ಕೊಡಿಸೋದ್ರಲ್ಲಿ ಕೂಡ ಎಲ್ಲೋ ಒಂದು ಕಡೆ ತನಿಖಾಧಿಕಾರಿಗಳು ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹೇಮಕುಮಾರ್.
ಭವ್ಯ, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.